ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಬಿ ಕೆ ರಾಮ್ ಪ್ರವೀಣ್, ಜನತಾ ಆಯುರ್ವೇದ ಹಾಸನ. ಓಂ ನಮೋ ಧನ್ವಂತರಿ ಮಾದ್ರೇವಂ ಸರಾಸರಿ ವಂದಿರ ಪಾದಪದ್ಮಂ ಲೋಕೆ ಜಲರೋಗ್ಯ ಮೃತ್ಯುನಾಶಂ ತಾತರಂ ವಿಶ್ವಮಿತೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತರ ವಂದೇ ಪೀಯೂಷದಾಯಕಂ. ಸರ್ವೇ ಜನಾ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಹಾರ್ಟ್ ಅಟ್ಯಾಕ್ ಅಥವಾ ಸೈಲೆಂಟ್ ಹಾರ್ಟ್ ಅಟ್ಯಾಕ್ ಅಂದರೆ ಹೃದಯಾಘಾತ ಆಗುವ ಒಂದು ವಾರದ ಮುಂಚೆ ಕಾಣಿಸುವ ಚಿಹ್ನೆಗಳು, ಸೂಚನೆಗಳು, ಮುನ್ಸೂಚನೆಗಳು ಯಾವುದು ಎಂದು ಈ ವಿಡಿಯೋದಲ್ಲಿ ಹೇಳ್ತೀನಿ. ಮೊದಲಿಗೆ ಹೃದಯಾಘಾತ. ಹೃದಯಾಘಾತ, ಹಾರ್ಟ್ ಅಟ್ಯಾಕ್ ಅಂದರೆ ಏನು? ಹಾರ್ಟ್ ಅಟ್ಯಾಕ್ ಅಂತಂದರೆ ಮೆಡಿಕಲ್ ಟರ್ಮಲ್ಲಿ ಇದನ್ನೇನಂತಾರೆ, ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಅಂತಾರೆ. ಅಂದರೆ partial blockage of the coronary artery ಅಂತಂದರೆ ಹಾರ್ಟಿಗೆ ರಕ್ತ ಸಂಚಾರದಲ್ಲಿ ಕೊರತೆಯಾಗಿ, ಬ್ಲಾಕ್ ಆಗಿ, ಕ್ಲಾಟ್ ಆಗಿ ಅದು ಹಾರ್ಟಿಗೆ ರಕ್ತ ಸರಿಯಾಗಿ ಸಂಚಾರ ಆಗದಲ್ಲೇ ಇದ್ದರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಈ ಹಾರ್ಟ್ ಅಟ್ಯಾಕ್ ಆದಾಗ ಅಥವಾ ಎದೆ ನೋವು ಅಥವಾ ಹೊಟ್ಟೆ ಇದು ಈ ಒಂದು ಹಾರ್ಟ್ ಅಟ್ಯಾಕ್ ಆದಾಗ ಯಾವ ಚಿಹ್ನೆಗಳು ಕಾಣ್ತದೆ ಅಂತಂದರೆ ಪ್ರಮುಖವಾಗಿ ಹತ್ತು ಚಿಹ್ನೆಗಳು, ಮುನ್ಸೂಚನೆಗಳು ಕಾಣ್ತದೆ. ಈ ಹತ್ತು ಮುನ್ಸೂಚನೆಗಳಲ್ಲಿ ಮೊದಲನೇದು ಯಾವುದಪ್ಪ ಅಂತಂದರೆ ಫ್ಯಾಟಿಗ್. ಫ್ಯಾಟಿಗ್ ಅಂತಂದರೆ ಏನು ಕೆಲಸ ಮಾಡ್ದಲೇ ಇದ್ರೂ ವಿನಾಕಾರಣ ಸುಸ್ತಾಗ್ತಾ ಇರ್ತಾರೆ, ಏನು ಕೆಲಸನೇ ಮಾಡಿರಲ್ಲ ಅದು ಸುಸ್ತಿರ್ತಾರೆ. ಎರಡನೆಯದೇನಪ್ಪ ಅಂದರೆ ಶಾರ್ಟ್ನೆಸ್ ಆಫ್ ಬ್ರೀತ್ ಅಂತಂದರೆ ಉಸಿರಾಟದಲ್ಲಿ ಏರುಪೇರಾಗ್ತಾ ಇರ್ತದೆ. ಯಾವಾಗ ರಕ್ತ ಸಂಚಾರ ಹಾರ್ಟಿಗೆ ಕಡಿಮೆ ಆಗುತ್ತೋ ಆವಾಗ ಹಾರ್ಟ್ ಪಂಪಿಂಗ್ ಆ್ಯಕ್ಷನ್ನು ಕಡಿಮೆ ಆಗುತ್ತೆ. ಹಾರ್ಟ್ ಪಂಪಿಂಗ್ ಆ್ಯಕ್ಷನ್ ಕಡಿಮೆ ಆದಾಗ ಆಟೋಮೆಟಿಕ್ಕಾಗಿ ಇಲ್ಲಿ ಲಂಗ್ಸಲ್ಲಿ ಲಿಕ್ವಿಡ್ ಫಿಲಪ್ ಆಗ್ತಾ ಹೋಗುತ್ತೆ. ಇದರಿಂದ ಸುಸ್ತಾಗೋದು, ಈ ಉಸಿರಾಟದಲ್ಲಿ ಏರುಪೇರಾಗೋದು, ಶಾರ್ಟ್ನೆಸ್ ಆಫ್ ಬ್ರೀತ್ ಒಂದು ಕಾಣುತ್ತೆ. ಮೂರನೇ ಚಿಹ್ನೆ ಏನಪ್ಪ ಅಂತಂದರೆ discomfort in the chest, tightness in the chest ಅಂತಂದರೆ ಈ ಎದೆ ಭಾಗದಲ್ಲಿ ಬಿಗಿದಂಗಾಗೋದು, ಒತ್ತದಂಗಾಗೋದು, ನೋವು ಬಂದಂಗಾಗೋದು ಕಾಣುತ್ತೆ. ಕೆಲವೊಬ್ಬರಿಗೆ ಎದೆ ಉರಿ ಅಂತ ಹೇಳ್ತಾರೆ. ಎದೆ ಉರಿ ಅಂದ ತಕ್ಷಣ ಅವ್ರು ಏನು ಮಾಡಿಬಿಡ್ತಾರೆ ಅಂದರೆ ಗ್ಯಾಸ್ಟ್ರೈಟಿಸ್ ಆಗಿರ್ಬೋದು, ಇಲ್ಲ ಇಂಡೈಜೆಷನಿಂದ, ಅಜೀರ್ಣದಿಂದ ಆಗಿರ್ಬೋದು ಅಂತಂದ್ಬಿಟ್ಟು ಯಾವುದೋ ಒಂದು ಆಂಟಾಸಿಡ್, ಯಾವುದೋ ಒಂದು ಗ್ಯಾಸ್ಟ್ರೈಟಿಸ್ ಮಾತ್ರೆನೋ, ಗ್ಯಾಸ್ಟ್ರೈಟಿಸ್ ಒಂದು ಸಿರಪ್ಪು ಯಾವುದೋ ಒಂದು ಕುಡಿದ್ಬಿಟ್ಟು ಸುಮ್ಮನೆ ಆಗ್ತಾರೆ. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗಬೇಡಿ. ನಾಲ್ಕನೇದು ಏನಪ್ಪ ಅಂತಂದರೆ pain in the upper body, ಅಂದರೆ ಮೇ ಎದೆಯ ಭಾಗದಲ್ಲಿ, ಎಡಭುಜದಲ್ಲಿ ಪ್ರಮುಖವಾಗಿ ಪೈನ್ ಕಾಣಿಸ್ಕೊಳ್ತದೆ. ಎದೆ ಭಾಗ, ಭುಜ ಭಾಗ, ಬೆನ್ನು, ಕುತ್ತಿಗೆ, ದವಡೆ ಭಾಗದಲ್ಲಿ ತುಂಬಾ ಪೈನ್ ಬರ್ತದೆ. ಈ ಪೈನಿಗೆ ಏನಂತ ಅಂತ ಹೇಳ್ತಾರಪ್ಪ ಅಂದರೆ ಆ್ಯಂಜೈನಾ ಅಂತ ಹೇಳ್ತಾರೆ. ಇದು ಯಾವ ರೀತಿ ಪೈನ್ ಇರುತ್ತೆ ಅಂದರೆ ಒಂದು ಬಟ್ಟೆನ ಒಂದು ನೀವು ಯಾವಾಗ ಬಟ್ಟೆ ಒಗ್ದಾಗಿ ಒಗ್ದಾದ್ಮೇಲಿಂದ ಹಿಂಡ್ತಿರಲ್ಲ, ಆ ಥರ ಒಂದು ಹಿಂಡ್ದಂಗೆ ನೋವು ಬರ್ತದೆ. ಈ ಒಂದು ಚಿಹ್ನೆ ಇತ್ತು ಅಂತಂದರೆ ಇದು ಹಾರ್ಟಿಗೆ ಸಂಬಂಧಪಟ್ಟ ಒಂದು ಎದೆ ನೋವು. ಐದನೆಯದ ಒಂದು ಚಿಹ್ನೆ ಯಾವುದಪ್ಪ, ಸೂಚನೆ ಯಾವುದಪ್ಪ ಅಂದರೆ ನಾಸಿಯಾ ಆರ್ ಡಿಸಿನೆಸ್. ನಾಸಿಯಾ ಅಂದರೆ ಏನಪ್ಪ ಅಂದರೆ ವಾಮಿಟ್ ಆಗೋಂಗೆ ಆಗೋದು, ವಾಂತಿ ಆಗೋದಿಲ್ಲ, ವಾಂತಿ ಆಗೋಂಗೆ ಆಗೋದು. ಕೆಲವೊಬ್ಬರಿಗೆ ವಾಂತಿ ಆಗಲೂಬಹುದು.
ಸುಸ್ತಾಗೋದು, ಈ ಎಲ್ಲ ಒಂದು ಲಕ್ಷಣಗಳು ಒಂದು ಕಾಣುತ್ತೆ, ಒಂದು ಚಿಹ್ನೆಗಳು ಕಾಣುತ್ತದೆ. ಐದನೇದೇನಪ್ಪ ಅಂದರೆ ಅನ್ಎಕ್ಸ್ಪ್ಲೈನ್ಡ್ ಆ್ಯಂಗ್ಸೈಟಿ, ಅಂದರೆ ಸಿಟ್ಟು ಸಿಟ್ಟು ಸುಮ್ಮ ಸುಮ್ಮನೆ ಯಾರ್ಯಾರ ಮೇಲೂ ಸಿಟ್ಟು ಮಾಡ್ತಾ ಇರೋದು, ವಿನಾಕಾರಣ ಸಿಟ್ಟು ಮಾಡ್ತಾ ಇರ್ತಾರೆ. ಈ ಥರ ಒಂದು ಸಿಟ್ಟು ಮಾಡೋದಕ್ಕೆ ಅವರಿಗೆ ಒಂದು ಇರಿಟೇಷನ್ ಇರುತ್ತದೆ. ಏಳನೇದೇನಪ್ಪ ಅಂತಂದರೆ ಸ್ಟೊಮಕ್ ಪೇಯ್ನ್, ಅಬ್ಡಮನ್ ಪೇಯ್ನ್, ಹೊಟ್ಟೆ ನೋವು ಬರ್ತಾ ಇರ್ತದೆ. ಯಾವಾಗ ರಕ್ತ ಸಂಚಾರ ಹಾರ್ಟಿಗೆ ಸರಿಯಾಗ್ದಲಿದ್ದಾಗ ಅದು ಡೈರೆಕ್ಟಾಗಿ ಅಬ್ಡಮನ್ನಲ್ಲಿರ್ತಕ್ಕಂತಹ ನರಗಳ ಮೇಲೆ ಪ ಪರಿಣಾಮ ಬೀರಿ ಹೊಟ್ಟೆ ನೋವು ಬರ್ತದೆ. ಇದನ್ನು ಅಷ್ಟೇ ಕೆಲವರು ಏನಂತಾರೆ ಅಂದರೆ ಮಾಮೂಲಿ ಹೊಟ್ಟೆ ನೋವು, ಅಜೀರ್ಣದ ಹೊಟ್ಟೆ ನೋವು ಇರ್ಬೋದು, ಗ್ಯಾಸ್ಟ್ರೈಟಿಸ್ ಹೊಟ್ಟೆ ನೋವು ಇರ್ಬೋದು ಅಂತ ಅಂದ್ಕೊಂಡು ಯಾವುದೋ ಒಂದು ಹೊಟ್ಟೆ ನೋವಿನ ಮಾತ್ರೆನೋ ಗ್ಯಾಸ್ಟ್ರಿಕ್ ಮಾತ್ರೆನೋ ಸಿರಪ್ಪು ಕೊಟ್ಬಿಟ್ಟು ಸುಮ್ಮನೆ ಆಗ್ತಾರೆ. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗಬೇಡಿ. ಎಂಟನೇದು ಯಾವುದಪ್ಪ ಚಿಹ್ನೆ ಅಂತಂದರೆ ವೀಕ್ನೆಸ್. ವೀಕ್ನೆಸ್ ಒಂಥರ ಕೈಕಾಲು ಬಳಲ್ದಂಗೆ ಆಗೋದು, ಏನು ಕೆಲಸ ಹೇಳಿದ್ರು ಅವ್ರು ಮಾಡ್ದಲೇ ಇರೋದು, ಕೈಕಾಲು ಮೇನಾಗಿ ಕಾಲಲ್ಲಿ ಪಾದದಲ್ಲಿ ಎಲ್ಲ ಎಳ್ತಾ ಇರೋದು, ಸುಸ್ತಾಗೋದು ಎಲ್ಲ ಇದು ಮಾಡ್ತಾರೆ. ಒಂಬತ್ತನೇ ಚಿಹ್ನೆ ಏನಪ್ಪ ಅಂದರೆ ಕಾಗ್ನಿಟಿವ್ ಚೇಂಜಸ್. ಕಾಗ್ನಿಟಿವ್ ಚೇಂಜಸ್ ಅಂತಂದರೆ ಸ ಅಂದರೆ ಸ ಯಾವ ಒಂದು ಹಾರ್ಟಲ್ಲಿ ರಕ್ತ ಸಂಚಾರ ಕಡಿಮೆ ಆದಾಗ ಆಟೋಮೆಟಿಕ್ಕಾಗಿ ಬ್ರೈನ್ಗೂ ರಕ್ತ ಸಂಚಾರ ಕಡಿಮೆ ಆಗುತ್ತೆ. ಆವಾಗ ಅವರು ಏನೇನೋ ಮಾತಾಡ್ತಾರೆ, ಇರ್ರಿಲೆವೆಂಟಾಗಿ ಸಂಬಂಧವಿಲ್ಲದೆ ಇಲ್ಲದೆ ಏನೋ ಮಾತಾಡ್ತಾರೆ, ಕನ್ಫ್ಯೂಷನ್ ಕನ್ಫ್ಯೂಸ್ ಇರ್ತಾರೆ, ಸ್ಟ್ಯಾಮರಿಂಗ್ ಮಾತಾಡಬೇಕಾದ್ರೆ ತೊದಲಿಸ್ತಾರೆ. ಆಮೇಲಿಂದ ಅವರಿಗೆ ನೆನಪಿನ ಶಕ್ತಿ ಕಡಿಮೆ ಆಗಿರುತ್ತೆ. ಹಾಗೂ ಈ ಈ ನೀವೊಂದು ಹೇಳ್ತಾ ಇದ್ದರೆ ಅವರೇ ಒಂದು ಹೇಳ್ತಿರ್ತಾರೆ, ಒಂದು ಇರ್ರಿಲೆವೆಂಟ್ ಟಾಕ್ ಇರುತ್ತೆ. ಹತ್ತನೇ ಚಿಹ್ನೆ ಏನಪ್ಪ ಅಂತಂದರೆ ಕೋಲ್ಡ್ ಸ್ವೆಟ್ ಅಥವಾ ಒಂದು ಬೆವರ್ತಿರ್ತಾರೆ. ಅವ್ರು ಯಾವುದೇ ಸೀಸನ್ ಇರ್ಬೋದು, ಚಳಿಗಾಲ ಮಳೆಗಾಲ ಯಾವುದೇ ಇರ್ಬೋದು, ಅವ್ರಿಗೇನಾಗ್ತದೆ ಅಂತಂತಂದರೆ ಸ್ವೆಟ್ಟಿಂಗ್ ಆಗ್ತಾ ಇರ್ತದೆ. ಆದ್ದರಿಂದ ವೀಕ್ಷಕರೇ, ಈ ಹತ್ತು ಚಿಹ್ನೆಗಳು ನಾನು ಯಾವ್ಯಾವ ಹೇಳಿದ್ನೋ ಈ ಹತ್ತು ಚಿಹ್ನೆಗಳು ಏನಾದರೂ ಕಾಣಿಸಿಕೊಂಡಲ್ಲಿ ಹತ್ತಿರವಿರುವ ವೈದ್ಯರನ್ನು ಸಂಪರ್ಕಿಸಿ. ಪ್ರಮುಖವಾಗಿ ಮಾಡಿಸಲೇಬೇಕಾದ B P, pulse, heart rate, respiratory rate, ಒಂದು ಇ ಸಿ ಜಿ, ಈ ಒಂದು ಪರೀಕ್ಷೆಗಳನ್ನ ಮಾಡಿಸಿ ತಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.